ಸ್ನೇಹಿತರೆ, ಈಗ ನಿತ್ಯ ಪಂಚಾಂಗದಲ್ಲಿ ನಾಳೆಯ ವಿಶೇಷತೆ ಏನು ಅನ್ನೋದನ್ನು ತಿಳಿಸ್ಕೊಟ್ಬಿಡ್ತೇನಂತ. ನಾಳೆ 24ನೇ ತಾರೀಕು ಮಂಗಳವಾರ ದಿವಸ ನಾಳೆ ವಿಶೇಷತೆ ಪಂಚಾಂಗವನ್ನು ಅಧ್ಯಯನ ಮಾಡಿಬಿಡೋಣ. ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮ ಋತೌ ಜ್ಯೇಷ್ಠ ಮಾಸೆ ಕೃಷ್ಣ ಪಕ್ಷೆ ಚತುರ್ದಶಿ ತಿಥಿ ನಾಳೆ ದಿವಸ. ಭೌಮವಾಸರೆ ರೋಹಿಣಿ ನಕ್ಷತ್ರೆ ಶೂಲಯೋಗೆ ಭದ್ರಾಕರಣೆ. ನಾಳೆ ದಿವಸ ಏನೇನು ವಿಶೇಷತೆ ಅನ್ನೋದನ್ನು ವಿಸ್ತಾರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಏನೇನು ಖರೀದಿ ಮಾಡಬೇಕು, ಏನು ಮಾಡಬಾರ್ದು ನಾಳೆ ದಿವಸ. ಯಾಕಂದರೆ ನಾಳೆ ದಿವಸ ಶೂಲ ಯೋಗದಲ್ಲಿ ನಾವು ಯಾವುದೂ ಒಳ್ಳೆಯ ಕೆಲಸಗಳನ್ನು ಮಾಡಬಾರ್ದು. ಶೂಲ ಅಂತಂದರೆ ಅವು ನಮಗೆ ನೋವನ್ನು ತಂದು ಕೊಡ್ತದೆ. ಅದಕ್ಕಾಗಿ ನಾಳೆ ಮಂಗಳವಾರ ದಿವಸ ಶೂಲ ಯೋಗ ಜೊತೆಗೆ ಭದ್ರಾಕರಣ ಇರೋದ್ರಿಂದ ನಾವು ಶುಭ ಕಾರ್ಯಕ್ಕೆ ಒಳ್ಳೆಯದಲ್ಲ ಅಂತಲೇ ಹೇಳ್ತೇವೆ. ನಾಳೆ ದಿವಸ ಯಾವುದಾದ್ರೂ ವಸ್ತುಗಳನ್ನು ಕೊಂಡಾಗ ಅವು ನಮಗೆ ಶೂಲನೆ ಅಂದರೆ ನಮಗೆ ಕಾಡಲಿಕ್ಕೆ ಶುರು ಆಗ್ತದೆ ಅಂಥೇಳಿ, ಅದಕ್ಕಾಗಿ ಅದರಿಂದ ನಮಗೆ ಯಾವುದೇ ಒಂದು ಒಳ್ಳೆಯ ಫಲಗಳು ಸಿಗುವುದಿಲ್ಲ. ಅದಕ್ಕೆ ನಾಳೆ ಯಾವುದೇ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ. ನಾಳೆ ದಿವಸ ಏನೇನು ವಿಶೇಷತೆ ಅನ್ನೋದನ್ನು ಹೇಳಿಬಿಡ್ತೇನೆ. ನಾಳೆ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿ. ಬಹಳಷ್ಟು ಜನ ಈಶ್ವರ ಆರಾಧನೆಯನ್ನು ಮಾಡ್ತಾರೆ. ಅಂದರೆ ಪ್ರತಿ ತಿಂಗಳಲ್ಲಿ ಬರುವಂಥ ಕೃಷ್ಣ ಪಕ್ಷದ ಈ ಚತುರ್ದಶಿ ತಿಥಿಯಲ್ಲಿ ಶಿವನ ಆರಾಧನೆ ಮಾಡೋದ್ರಿಂದ ಮನೆಯಲ್ಲಿ ಅನಾರೋಗ್ಯಗಳು ದೂರ ಆಗ್ತದೆ ಅಂಥೇಳಿ ವಿಶೇಷವಾಗಿ ಒಂದು ವ್ರತವನ್ನು ಹಿಡಿತಾರೆ. ಚತುರ್ದಶಿ ವ್ರತ ಅಂತಲೇ ಅದಕ್ಕೆ ಕರೀತಾರೆ. ಚತುರ್ದಶಿ ವ್ರತ ಕೃಷ್ಣ ಪಕ್ಷದ ಚತುರ್ದಶಿಯಲ್ಲಿ ಮಾಡ್ತಾರೆ. ಅದನ್ನು ಯಾವತ್ತಾದರೂ ಸಮಯ ಇದ್ದಾಗ ಖಂಡಿತವಾಗಿ ನಿಮಗೆ ತಿಳಿಸ್ಕೊಡ್ತೀನಂತ. ಇನ್ನು ನಾಳೆ ದಿವಸ ಚತುರ್ದಶಿ ತಿಥಿ ಸಾಯಂಕಾಲ 6:59 ಅಂದರೆ 7 ಗಂಟೆವರೆಗೆ ಮಾತ್ರ ನಮಗೆ ಚತುರ್ದಶಿ ತಿಥಿ ಇರ್ತದೆ. ನಂತರ ಅಮಾವಾಸ್ಯೆ ತಿಥಿ, ದರ್ಶ ಅಮಾವಾಸ್ಯೆ, ಸಾಯಂಕಾಲ ಸಮಯದಲ್ಲಿ ಅಮಾವಾಸ್ಯೆ ತಿಥಿ ನಮಗೆ ಕಾಲು ಹಾಕ್ಲಿಕ್ಕತ್ತದ. ಅದಕ್ಕಾಗಿ ನಾಳೆ ದಿವಸ ಸಾಯಂಕಾಲವೇ ಅಮಾವಾಸ್ಯೆ. ಯಾರು ಲಕ್ಷ್ಮೀ ಪೂಜೆಯನ್ನು ಸಾಯಂಕಾಲ ಸಮಯದಲ್ಲಿ ಮಾಡಬೇಕು ಅಂತಿದ್ರಿ, ನಾಳೆ ದಿವಸ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಕೆಲವರು ಸಾಯಂಕಾಲ ಸಮಯದಲ್ಲಿ ಮಾಡ್ತಾರೆ. ನಾಳೆ ದಿವಸ ಸಾಯಂಕಾಲ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನು ಸಹ ಮಾಡಬಹುದು. ಇನ್ನು ನಾಳೆ ರೋಹಿಣಿ ನಕ್ಷತ್ರ ಅದ. ಬೆಳಗ್ಗೆ ಪೂಜೆಯ ಸಮಯದಲ್ಲಿ ಮಧ್ಯಾಹ್ನ 12:48 ನಮಗೆ ರೋಹಿಣಿ ನಕ್ಷತ್ರ ಮುಗಿದು ಮೃಗಶಿರ ನಕ್ಷತ್ರ ಕಾಲು ಹಾಕ್ತದೆ. ಇನ್ನು ನಾಳೆ ದಿವಸ ಶೂಲ ಯೋಗ ಅಂತ ಹೇಳಿದ್ವಿ. ಶೂಲ ಯೋಗದಲ್ಲಿ ನಮಗೆ ಶೂಲವೇ ಆಗ್ತದೆ ಅಂಥೇಳಿ, ಅಂದರೆ ಅದರಿಂದ ನಮಗೆ ನಷ್ಟವೇ ಆಗ್ತದೆ. ಅದಕ್ಕಾಗಿ ಶೂಲ ಯೋಗ ಬಹಳಷ್ಟು ಒಳ್ಳೆಯದಲ್ಲ ಅಂಥೇಳಿ ಆ ಸಮಯದಲ್ಲಿ ಯಾವುದೇ ವಸ್ತುಗಳನ್ನು ಖರೀದಿ ಒಳ್ಳೆಯದಲ್ಲ. ಇನ್ನು ಅದು ನಾಳೆ ಮುಂಜಾನೆ 9:35 ನಮಗೆ ಶೂಲ ಯೋಗದ ನಂತರ ಗಂಡ ಯೋಗ ಪ್ರಾಪ್ತಿಯಾಗ್ತದೆ. ಹೀಗಾಗಿ ನಾಳೆ ದಿವಸ ಅಷ್ಟೊಂದು ಯೋಗಗಳು ಒಳ್ಳೆಯದಿಲ್ಲ. ಇನ್ನು ನಾಳೆ ದಿವಸ ವಿಶೇಷವಾಗಿ ಆರೋಗ್ಯಕ್ಕಾಗಿ ರೋಹಿಣಿ ವ್ರತವನ್ನು ಕೂಡ ಮಾಡ್ತಾರೆ. ಅಂದರೆ ಮಂಗಳವಾರ ದಿವಸ ಸಾಯಂಕಾಲ ಸಮಯದಲ್ಲಿ ಅಮಾವಾಸ್ಯೆ ತಿಥಿ ಇದ್ದರೆ ಅದನ್ನು ರೋಹಿಣಿ ವ್ರತ ಅಂತ ಕೂಡ ಹೇಳ್ತಾರೆ. ರೋಹಿಣಿ ವ್ರತದಲ್ಲಿ ಚಂದ್ರ ರೋಹಿಣಿ ನಕ್ಷತ್ರದಲ್ಲಿ ಇರಬೇಕು ಅಂತ ಹೇಳ್ತೇವೆ. ಆ ಸಮಯದಲ್ಲಿ ರೋಹಿಣಿ ವ್ರತವನ್ನು ಕೂಡ ನಾಳೆ ದಿವಸ ಮಾಡ್ಬೋದು. ಇನ್ನು ನಾಳೆ ದಿವಸ ಯಾವುದೇ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ನಾಳೆ ದಿವಸ ಸಾಯಂಕಾಲ ಸಮಯದಲ್ಲಿ ನಿಮಗೆ ಅಮಾವಾಸ್ಯೆ ತಿಥಿ ಕಾಲು ಹಾಕ್ಬಿಟ್ಟದ. ಅದಕ್ಕಾಗಿ ನಾಳೆ ಆಗಿರ್ಬೋದು, ಬುಧವಾರ ಆಗಿರ್ಬೋದು, ಯಾವುದೇ ವಸ್ತುಗಳನ್ನು ಖರೀದಿ ಅಶುಭ ಫಲವನ್ನು ತಂದು ಕೊಡ್ತದ ಅಂಥೇಳಿ ಅದಕ್ಕಾಗಿ ನಾಳೆ ಯಾವುದೇ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ. ಇನ್ನು ಬುಧವಾರ ಕೂಡ ಅಮಾವಾಸ್ಯೆ ತಿಥಿ ಪೂರ್ಣ ಇರೋದ್ರಿಂದ ಅಮಾವಾಸ್ಯೆ ಮೃಣ್ಮಯ ವೃಷಭ ಪೂಜಾ ಅಂತಂದರೆ ಮಣ್ಣೆತ್ತಿನ ಅಮಾವಾಸ್ಯೆ ಪೂಜೆ ಈಗಾಗಲೇ ಹೇಳ್ಕೊಟ್ಟೇನಿ. ಎಲ್ಲರೂ ಈ ನಮ್ಮ ಎತ್ತುಗಳ ನಮ್ಮನ್ನು ಉಪಕಾರ ಸ್ಮರಣೆಗಾಗಿ ತಪ್ಪದೇ ಪ್ರತಿಯೊಬ್ಬರು ಮಾಡಿರಿ. ಅಂದರೆ ನಾವು ಯಾವುದೇ ಉಪಕಾರ ಸ್ಮರಣೆಯನ್ನು ಮಾಡಿದಾಗ ನಮಗೆ ಎಲ್ಲ ಫಲಗಳು ಶುಭವನ್ನು ತಂದು ಕೊಡ್ತದೆ. ಅದಕ್ಕಾಗಿ ನಮ್ಮ ಮನೆಯಲ್ಲಿ ಪದ್ಧತಿ ಇಲ್ಲ ಆದಿಲ್ಲ ಅಂತ ಹೇಳಿ ಬಿಡಬಾರ್ದು. ಯಾರು ಬೇಕಾದರೂ ಈ ಮೃಣ್ಮಯ ವೃಷಭ ಪೂಜೆಯನ್ನು ಮಾಡೋದ್ರಿಂದ ಮಕ್ಕಳು ಮನೆತನ ಉದ್ಧಾರ ಆಗ್ತದೆ ಅಂತ ಹೇಳಿ ಈಗಾಗಲೇ ಹೇಳ್ಕೊಟ್ಟಿನಿ. ಇನ್ನು ಮುಂದುವರಿಸ್ತಾ ಇದ್ದೀನಿ. ನಾಳೆ ಈ ದಿವಸ ನಮಗೆ ರಾಹುಕಾಲ ಮಧ್ಯಾಹ್ನ 3:50 5:31 ರಾಹುಕಾಲ ಅದ. ಇನ್ನು ಯಮಗಂಡ ಕಾಲ ನಾಳೆ ಬೆಳಗ್ಗೆ 9:08 10:48 ಯಮಗಂಡ ಕಾಲದಲ್ಲಿ ಯಾವುದೇ ಪ್ರಯಾಣವನ್ನು ಶುರು ಮಾಡಬೇಡ್ರಿ. ಇನ್ನು ಪೂಜೆಗಾಗಿ ಕೆಲವರು ಶುಭ ಮುಹೂರ್ತವನ್ನು ಕೇಳ್ತಿರ್ತೀರಿ. ಬ್ರಾಹ್ಮಿ ಮುಹೂರ್ತ ನಾಳೆ 4:10 4:59 ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಬೆಳಗ್ಗೆ ಪೂಜೆ ಪುನಸ್ಕಾರಕ್ಕೆ ಮಾಡಬಹುದು. ಇನ್ನು ನಾಳೆ ದಿವಸ ವಿಶೇಷವಾಗಿ ಸೂರ್ಯ ಕೂಡ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದರೆ ಚಂದ್ರ ಕೂಡ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾನೆ. ಹೀಗಾಗಿ ನಾಳೆ ಚಂದ್ರಬಲ ಇರುವುದಿಲ್ಲ. ಇನ್ನು ಪೂಜೆಗೆ ವಿಶೇಷವಾಗಿ ಸಮಯವನ್ನು ಕೊಡ್ತಾ ಹೋಗ್ತೀನಿ. 8:45 10:25 ನಾಳೆ ದಿವಸ ಯಾವುದೇ ಪೂಜೆ ಪುನಸ್ಕಾರಕ್ಕೆ ಒಳ್ಳೆಯ ಮುಹೂರ್ತ ಅಂತಲೇ ಹೇಳ್ತೀನಿ. 11 ಗಂಟೆಯಿಂದ 2:15 ಇದು ಕೂಡ ಬಹಳಷ್ಟು ಒಳ್ಳೆಯ ಮುಹೂರ್ತ. ಈ ಸಮಯದಲ್ಲಿ ಕೂಡ ನೀವು ಪೂಜೆ ಪುನಸ್ಕಾರಗಳನ್ನು ಮಾಡ್ಬೋದು. ಇನ್ನು ನಾಳೆ ಹೋಮ ಹವನಕ್ಕೆ ಮಹತ್ವದ ಹೋಮ ಹವನವನ್ನು ಮಾಡಬೇಕಾದ್ರೆ ನಾವು ಅಗ್ನಿವಾಸವನ್ನು ನೋಡ್ಕೊಳ್ಬೇಕಾಗ್ತದೆ. ನಾಳೆ 4:30 ಆಕಾಶದಲ್ಲಿ ಅಗ್ನಿವಾಸ, ನಂತರ ಪಾತಾಳದಲ್ಲಿ ಅಗ್ನಿವಾಸ. ಇನ್ನು ನಾಳೆ ದಿಕ್ಶೂಲೆ ಅಂತ ಹೇಳ್ತೀವಿ. ಉತ್ತರ ದಿಕ್ಕಿಗೆ ನಾವು ನಾಳೆ ಪ್ರಯಾಣವನ್ನು ಮಾಡೋದ್ರಿಂದ, ದಿಕ್ಶೂಲೆ ಇರೋದ್ರಿಂದ ಉತ್ತರ ದಿಕ್ಕಿಗೆ ಪ್ರಯಾಣ ಒಳ್ಳೆಯದಲ್ಲ ಅಂಥೇಳಿ. ನಕ್ಷತ್ರ ಶೂಲ ಕೂಡ ನಮಗೆ ಪಶ್ಚಿಮ ದಿಕ್ಕಿಗಿರೋದ್ರಿಂದ ಅದು ಪಶ್ಚಿಮ ದಿಕ್ಕು ಕೂಡ ಅಷ್ಟೊಂದು ಒಳ್ಳೆಯದಲ್ಲ. ನಾಳೆ ದಿವಸ ಚಂದ್ರವಾಸ ದಕ್ಷಿಣ ದಿಕ್ಕಿಗದ. ಇನ್ನು ಪೂಜೆ ಪುನಸ್ಕಾರಕ್ಕೆ ಪೂರ್ವ ದಿಕ್ಕು ನಾಳೆ ದಿವಸ ಬಹಳಷ್ಟು ಶ್ರೇಷ್ಠ ಅಂಥೇಳಿ.
ಇನ್ನು ಚಂದ್ರ ಮಿಥುನ ರಾಶಿಯನ್ನು ಪ್ರವೇಶ ಮಾಡೋದ್ರಿಂದ ಚಂದ್ರಬಲ ಯಾವ್ಯಾವ ರಾಶಿಗೆ ಬರ್ತದ ಅಂದ್ರೆ ವೃಷಭ ರಾಶಿ, ಕರ್ಕ ರಾಶಿ, ಸಿಂಹರಾಶಿ, ವೃಶ್ಚಿಕ ರಾಶಿ, ಧನುರಾಶಿ, ಮೀನ ರಾಶಿ. ಈ ರಾಶಿಯವರು ನಾಳೆ ದಿವಸ ಏನಾದರೂ ದೇವತಾ ಕಾರ್ಯಗಳನ್ನು ಮಾಡೋದಿದ್ದರೆ, ಪೂಜೆ ಪುನಸ್ಕಾರಗಳನ್ನ ಹಿಡಿಯೋದಿದ್ದರೆ ಈ ರೀತಿಯಾಗಿ ಪೂಜೆ ಪುನಸ್ಕಾರವನ್ನು ಮಾಡಲಿಕ್ಕೆ ನಾಳೆ ದಿವಸ ಒಳ್ಳೆಯದ. ಇನ್ನು ತುಲಾರಾಶಿಯವರಿಗೆ ಅಷ್ಟಮ ಸ್ಥಾನದಲ್ಲಿ ಚಂದ್ರ ಬರೋದ್ರಿಂದ ನಾಳೆ ದಿವಸ ಚಂದ್ರಾಷ್ಟಮ ಅಂತ ಹೇಳ್ತೀವಿ. ಅದಕ್ಕಾಗಿ ಚಿತ್ರಾ ನಕ್ಷತ್ರದ ಕೊನೆ 2 ಪಾದ, ಸ್ವಾತಿ ವಿಶಾಖ ನಕ್ಷತ್ರದ 3 ಪಾದಗಳು. ಈ ರೀತಿಯಾಗಿ ಅವರಿಗೆ ಚಂದ್ರನ ಬಲ ಇರುವುದಿಲ್ಲ. ಮಾನಸಿಕವಾಗಿ ತೊಂದರೆ ಆಗಿರ್ಬೋದು, ನಾನಾ ರೀತಿಯ ತೊಂದರೆಗಳಾಗಿರ್ಬೋದು. ನಾಳೆ ದಿವಸ ತುಲಾರಾಶಿಯವರಿಗೆ ಎಷ್ಟೊಂದು ಒಳ್ಳೆಯದಲ್ಲ ಅಂತಲೇ ಹೇಳ್ತೀನಿ. ಇನ್ನು ತಾರಾಬಲ ಅಶ್ವಿನಿ, ಕೃತ್ತಿಕಾ, ಮೃಗಶಿರ, ಆರ್ದ್ರ, ಪುಷ್ಯ, ಮಘ, ಉತ್ತರ ಫಾಲ್ಗುಣಿ, ಚಿತ್ರ, ಸ್ವಾತಿ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಶತಭಿಷ, ಉತ್ತರ ಭಾದ್ರಪದ ಈ ನಕ್ಷತ್ರಕ್ಕೆ ತಾರಾಬಲ ಇರೋದ್ರಿಂದ ಕೈ ಹಿಡಿದ ಕೆಲಸಗಳು ಯಶಸ್ಸನ್ನು ಕೊಡ್ಬೋದು ಪ್ರಯತ್ನವನ್ನು ಮಾಡಿದರೆ. ಆದರೆ ನಾಳೆ ಯಾವುದೇ ಶುಭ ಕಾರ್ಯಗಳಿಗೆ ಒಳ್ಳೆಯದಲ್ಲ ಅಂತಲೇ ಹೇಳ್ತೇನೆ. ಈ ರೀತಿಯಾಗಿ ನಾಳೆಯ ವಿಶೇಷತೆಯನ್ನು ಪಂಚಾಂಗವನ್ನು ಅಧ್ಯಯನ ಮಾಡಿ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.